ಉದ್ಯೋಗ ಶಿಕ್ಷಣ ಮತ್ತು ನೆಲೆಯನ್ನು ಹಾರಿಸಿ ದೇಶದ ಹಲವಾರು ಭಾಗಗಳಿಂದ ಜನರು ಬೆಂಗಳೂರಿನ ಮಹಾನಗರದಲ್ಲಿ ವಾಸಿಸುತ್ತಿದ್ದಾರೆ ಆದರೆ ಅವರ ಆಚಾರ ವಿಚಾರ ಕಲೆ ಸಾಹಿತ್ಯ ಸಂಪ್ರದಾಯವನ್ನು ಮತ್ತು ಪದ್ಧತಿಯನ್ನು ಚಾಚು ತಪ್ಪದೇ ಪಾಲಿಸುತ್ತಿರುವುದು ನಿಜಕ್ಕೂ ಹೆಮ್ಮೆಯ ಸಂಗತಿಯಾಗಿದ್ದು ಇದರ ಪ್ರತೀಕವಾಗಿ ಉತ್ತರ ಭಾರತದ ರಾಜ್ಯಗಳಾದ ಬಿಹಾರ ಉತ್ತರ ಪ್ರದೇಶ ಮತ್ತು ಜಾರ್ಖಂಡ್ನಲ್ಲಿ ಛಟ್ ಪೂಜೆಯನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಗುತ್ತಿದೆ ಅದರಂತೆ ಇಂದು ಕೂಡ ಆನೇಕಲ್ ತಾಲೂಕಿನ ಹೆಬ್ಗೋಡಿಯ ಗ್ರಾಮ ದೇವತೆಯಾದ ತೋಪಮ್ಮ ದೇವಾಲಯದ ಆವರಣದಲ್ಲಿ ಜನ ಸೇವಾ ಸಂಘಟನಾ ಸಮಿತಿ ವತಿಯಿಂದ ಛಟ್ ಪೂಜಾ ಕಾರ್ಯಕ್ರಮವನ್ನು ಶ್ರದ್ಧಾ ಭಕ್ತಿಯಿಂದ ನೆರವೇರಿಸಿದರು ಇನ್ನು ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಛಟ್ ಪೂಜಾ ಕಾರ್ಯಕ್ರಮವನ್ನು ಹೆಬ್ಗೋಡಿಯಲ್ಲಿ ಶ್ರದ್ಧಾ ಭಕ್ತಿಯಿಂದ ಹಮ್ಮಿಕೊಳ್ಳಲಾಗಿತ್ತು ಇನ್ನು ವಿಶೇಷವಾಗಿ ಶ್ರೀರಾಮನ ಕುರಿತು ಭಜನೆ ಗಂಗಾ ದೇವತೆ ಪೂಜೆ ಸೂರ್ಯ ಭಗವಾನ್ ದೇವರಿಗೆ ಪೂಜೆ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಶಾಸ್ತ್ರೋತ್ತರವಾಗಿ ನೆರವೇರಿತು ಇನ್ನು ಕಾರ್ಯಕ್ರಮದಲ್ಲಿ ಹೆಬ್ಗೋಡಿ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಸುಜಾತ ಹರೀಶ್ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಎಂ ಜಯರಾಮ್ ಮುಖಂಡರಾದ ಹರೀಶ್ ಮುರುಗೇಶ್ ನವೀನ್ ಜನಸೇವಾ ಸಂಘಟನಾ ಸಮಿತಿಯ ಮಹೇಶ್ ಯಾದವ್ ವಿನೋದ್ ಸಿಂಗ್ ಅಜಯ್ ಶರ್ಮಾ ನರೇಶ್ ಯಾದವ್ ಗಣಸನ್ ಮಿಶ್ರಾ ವಿನೋದ್ ಸಂಜು ಶರ್ಮಾ ಸ್ವಾಮಿನಾಥ ಶರ್ಮಾ ಮತ್ತಿತರರು ಹಾಜರಿದ್ದರು ಭಾಗದಲ್ಲಿ ಹಾಸೀನ ಆಗಿರ್ತಕ್ಕಂಥ ನನ್ನ ಅಕ್ಕ ತಂದಿರು ಗಣ್ಣಕಂದಿರಿಗೆ ನಮಸ್ಕಾರಗಳು ಇಲ್ಲಿ ಛಾಟ್ ಪೂಜಾವನ್ನು ವರ್ಷ ವರ್ಷ ಹತ್ತೊಂಬತ್ತನೇ ವರ್ಷ ಇದು ಆಚರಣೆ ಮಾಡ್ತಾ ಇದ್ದಾರೆ ಇದು ನಮ್ಮ ತೋಪಮ್ಮ ದೇವತೆ ದೇವತೆ ಆದ ತೋಪಮ್ಮ ಕಾಲೇಜಿಯಲ್ಲಿ ಬಹಳ ಅದ್ದೂರಿ ಆ ಅದ್ದೂರಿಯಿಂದ ಆಚರಣೆ ಮಾಡ್ತಾರೆ ಇಲ್ಲಿ ಸೂರ್ಯ ಸೂರ್ಯನಿಗೂ ಹಾಗೂ ಗಂಗಾ ಮಾತೆಗೆ ಆಚರಣೆಯನ್ನು ಕೊಟ್ಟು ಇಲ್ಲಿ ಪೂಜೆ ಮಾಡ್ತಾರೆ ಸಕಲವಾಗಿ ಇದು ಸತತವಾಗಿ ಇದು ನಡ್ಕೊಂಡು ಬರ್ತಾರೆ ಇದು ಹತ್ತೊಂಬತ್ತನೇ ವರ್ಷದಿಂದ ಒಳ್ಳರ ಕೃತಿ ಕುಳಿತಿರುವ ಜಬ್ಗೋಡಿ ನಗರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಸುಜಾತ ಹರೀಶ್ ಅವರೇ ಹಾಗೆಯೇ ಹೆಬ್ಬೋಡಿ ನಗರಸಭೆಯ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾದ ಜಯರಾಮಣ್ಣವರೇ ಹಾಗೂ ನಮ್ಮ ಜಬ್ಗೋಡಿಯ ಹಿರಿಯ ಹಾಗೂ ನಮ್ಮ ಮುರುಗೇಶನ್ ಅವರ ಎಲ್ರಿಗೂ ಜಬ್ಗೋಡೆ ಎಲ್ರಿಗೂ ಪ್ರೀತಿಯೇ ಅಂಥ ಒಂದು ವ್ಯಕ್ತಿ ಇವತ್ತು ಈ ಸ್ಟೇಜ್ ಮೇಲೆ ಬಂದಿರೋದು ನಮಗೆ ತುಂಬ ಖುಷಿಯಾಗುತ್ತೆ ಮುಖೇಶ್ ಅಣ್ಣವರು ನಮ್ಮ ಪಿ ಜಿಯ ಹಿರಿಯ ನಾಯಕರು ಕೂಡ ಹೌದು ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನು ಕರೆದು ಆಹ್ವಾನ ಕೊಟ್ಟು ನಮಗೆ ಎರಡು ಮಾತುಗಳು ನಡೆಕೊಟ್ಟಂಥ ನಮ್ಮ ಈ ವೇದಿಕೆ ಈ ಜನಗಳ ಮಧ್ಯೆ ಇರ್ತಕ್ಕಂಥ ನಮ್ಮ ವಿನೋದ್ ಭಾಯ್ ಮತ್ತು ಮಹೇಶ್ ಮತ್ತು ನರೇಶ್ ಅಜಯ್ ಶರ್ಮಾ ಪಪ್ಪು ಶರ್ಮ ಈ ಒಂದು ಗ್ರೂಪ್ ಎಂತಿದೆ ಇವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಿಕೆ ಬಯಸ್ತೀನಿ ಮುಂದಿನ ಸಹ ದೇವರು ಭಗವಂತ ಇವರಿಗೆ ದಿನ ಹೆಚ್ಚಿನ ಸಂ ಮಠದಲ್ಲಿ ಮಾಡಲಿಕ್ಕೆ ಅವರಿಗೆ ದೇವರು ಸದಾ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತಿರ್ತಾರೆ ನಿಮ್ಮೆಲ್ಲರಿಗೂ ಸಹ ಇಲ್ಲಿ ಬಂದಂಥ ಎಲ್ಲರಿಗೂ ಸಹ ದೇವರ ಆಶೀರ್ವಾದ ಇರಲಿ ಆ ಸೂರ್ಯ ಭಗವಾನ್ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿ ಮತ್ತಷ್ಟು ನೀವು ನೆಲೆಸಿರುವ ಎಲ್ಲ ನನ್ನ ಸೋದರ ಸೋದರಿಯರೇ ರೇ ಬಾಯಿ ಅವ್ರ ಬೆನ್ನು ಬಿಹಾರ್ ಸ್ಟೇಟ್ ಸ್ಟೇಟಿಂದ ಬಂದು ತಾವೆಲ್ಲ ನೆಲೆಸಿ ಇದೇನಿದು ದೀಪಾವಳಿದ ನಂತರ ಆರನೇ ದಿನದ ದಿನ ಈ ಚಟ್ ಪೂಜೆ ಅನ್ನು ಬಿಟ್ಟು ಒಂದು ಈ ಪೂಜೆಯನ್ನು ಮಾಡ್ಕೊಂಡಿದೆ ಭಾಳ ಖುಷಿಯಾಗಿದೆ ಈ ಚಟ್ ಪೂಜೆಯಲ್ಲಿ ತಾವು ಸೂರ್ಯ ದೇವರಿಗೆ ಮತ್ತು ಆ ಗಂಗಾದೇವಿಗೆ ಪೂಜೆ ಮಾಡ್ತಾ ಇದ್ದರೆ ಭಾಳ ಖುಷಿಯಾಯಿತು ಜನಸೇವಾ ಸಂಘಟನೆಯಿಂದ ಈ ಛಾತ್ ಪೂಜಾ ಕಾರ್ಯಕ್ರಮವನ್ನು ಪೂಜೆಯನ್ನು ಈ ನಮ್ಮ ಗ್ರಾಮ ದೇವತೆಯಾದ ತೋಪಮ್ಮ ಸನ್ನಿಧಿಯಲ್ಲಿ ಬಹಳ ಅದ್ಧೂರಿಯಾಗಿ ಎಲ್ಲರೂ ಒಟ್ಟುಗೂಡಿ ತುಂಬ ಚೆನ್ನಾಗಿ ಇಲ್ಲಿ ಸ ಆಚರಣೆ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಅವರೆಲ್ಲರಿಗೂ ಈ ಛಾತ್ ಪೂಜಾ ಹಬ್ಬದ ಆರ್ಥಿಕ ಶುಭಾಶಯಗಳು ಜನಸೇವ ಸಂಘಟನೆ ಸಮಿತಿಯನ್ನು ಹೆಸರಿನಲ್ಲಿ ಬಿಹಾರ್ ಉತ್ತರ ಪ್ರದೇಶ ಜಾರ್ಖಂಡ ಭಾಗದಲ್ಲಿ ಬಂದಿರತಕ್ಕಂಥ ಎಲ್ಲ ಒಂದು ಜನಗಳು ಇಂದು ಈ ಹೆಬ್ಬೋಡಿ ಗ್ರಾಮ ದೇವತೆಯ ಸನ್ನಿಧಾನದಲ್ಲಿ ಒಂದು ಚಾಟ್ ಪೂಜೆ ಅಂದ್ಬಿಟ್ಟು ಒಂದು ಒಂದು ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ ಈ ವಾತಾವರಣ ನೋಡಿದ್ರೆ ಭಾಳ ಖುಷಿಯಾಗುತ್ತೆ ಯಾಕಂದರೆ ಹೆಬ್ಬೋಡಿಯಲ್ಲಿ ಪ್ರತಿ ವರ್ಷ ನಮ್ಮ ಗ್ರಾಮ ದೇವತೆಯಾದ ಊರ ಹಬ್ಬ ತೋಪಮ್ಮ ದೇ ದೇವಸ್ಥಾನ ಊರ ಊರಬ್ಬ ನಡೀತಾ ಇದೆ ಅದೇ ಒಂದು ರೀತಿ ವಾತಾವರಣ ಭಾಳ ಆಯಿತು ಬೇರೆ ರಾಜ್ಯಗಳಿಂದ ಬಂದು ಈ ನಮ್ಮ ತೋಪಮ್ಮ ದೇವರ ಸನ್ನಿಧಿಯಲ್ಲಿ ಇಷ್ಟೊಂದು ವಿಜೃ ವಿಜೃಂಭಣವಾದ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ ಇವತ್ತು ಭಾಳ ವಿಶೇಷವಾದ ಪೂಜೆ ನಿನ್ನೆ ಏನಂದ್ರೆ ಒಂದು ಶ್ರೀರಾಮನ ಒಂದು ಇಪ್ಪತ್ನಾಲ್ಕು ಗಂಟೆ ಭಜನೆ ಅಂದ್ರೆ ರಾತ್ರಿ ರಾತ್ರಿ ಇರುಳು ಇಪ್ಪತ್ನಾಲ್ಕು ಗಂಟೆ ಕಾಲ ಒಂದು ಭಜನೆ ಮಾಡಿ ಇಂದು ಇವತ್ತು ಈ ಗಂಗಾ ದೇವರಿಗೆ ಪೂಜೆ ಮತ್ತು ಸೂರ್ಯ ಭಗವನಿಗೆ ಪೂಜೆ ಮಾಡಿ ಒಂದು ವಿಶೇಷ ಪೂಜೆಯನ್ನು ಮಾಡಿ ಎಲ್ಲ ಸೇರಿಕೊಂಡು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಈ ಬಹಳ ವಿಶೇಷ ಕಾರ್ಯಕ್ರಮ ಈ ಕಾರ್ಯಕ್ರಮ ಹತ್ತೊಂಬತ್ತು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ ಬಟ್ ನಮಗೆ ಇಷ್ಟೊಂದು ವಿಜೃಂಭಣೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಇವತ್ತು ನಮ್ಗೆ ಕರೆದಾಗ ಗೊತ್ತಾಯಿತು ಇಷ್ಟೊಂದು ಜನ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಖಂಡಿತ ಬಾ ಅವರಿಗೆ ಆ ದೇವರು ಒಳ್ಳೆ ಅಭಿವೃದ್ಧಿಯಾಗಿ ಇಲ್ಲೇ ಮುಂದುವರಿಯಲಿ ಆ ನಮ್ಮ ಅದ್ರ ಜೊತೆಗೆ ನಮ್ಮ ತೋಪಮ್ಮ ದೇವರು ಸಹ ಅವರಿಗೆ ಆಶೀರ್ವಾದ ಕೊಡಲಿ ಇಲ್ಲಿ ಇವತ್ತೇನು ಜನಸಂಘ ಜನಸೇವಾ ಸಂಘಟನೆಯಿಂದ ಇಲ್ಲಿ ನೆಲೆಸಿರ್ತಕ್ಕಂಥ ಉತ್ತರ ಪ್ರದೇಶ ಆಗಿರ್ಬೋದು ಜಾರ್ಖಂಡ್ ಆಗಿರ್ಬೋದು ಅಥವಾ ಬೇರೆ ಅಂದರೆ ಬಿಹಾರಿಂದ ರಾಜ್ಯಗಳಿಂದ ಬಂದು ಇಲ್ಲಿ ನೆಲೆಸಿರ್ತಕ್ಕಂಥ ಈ ಜನಸೇವಾ ಸಂಘ ಸಂಘದಿಂದ ಇವತ್ತು ಸಾವಿರಾರು ಜನ ಇಲ್ಲಿ ತೋಪಮ್ಮ ಮರದ ಹತ್ರ ಅದು ಇವರು ನಮ್ಮ ನಗರಸಭೆಯ ಅಧ್ಯಕ್ಷರ ಮುಖೇನ ಇವತ್ತು ಒಂದು ಸಾವಿರವಾರು ಜನ ಸೇರಿ ಒಂದು ಚೆಕ್ ಪೂಜೆ ಅಂತ ನಡೆಸ್ತಾ ಇದ್ದಾರೆ ಇದಕ್ಕೆ ಇಷ್ಟೊಂದು ಜನ ಇಲ್ಲೇ ಇಷ್ಟೊಂದು ಜನ ಸೇರಿದಾಗ ಇನ್ನು ಆ ರಾಜ್ಯಗಳಲ್ಲಿ ಎಷ್ಟು ಜನ ಎಷ್ಟು ಜನ ಸೇರಿ ಎಷ್ಟೋ ಅದ್ಧೂರಿಯಿಂದ ಹಬ್ಬ ಮಾಡ್ಬೋದು ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ಇದು ಆ ದೀಪಾವಳಿ ಆಗಿ ಆರು ದಿವಸಕ್ಕೇನೋ ಈ ಚೆಕ್ ಪೂಜೆ ಅಥವಾ ಸೂರ್ಯ ಸೂರ್ಯನಾರಾಯಣ ಪೂಜೆ ಅಂತ ಮಾಡ್ತಾ ಇದ್ದಾರಂತೆ ದೇವರನಗೂ ಇದೊಂದು ಒಂದು ಒಳ್ಳೆ ಹಬ್ಬ ಹ್ಯಾಪಿ ಹಬ್ಬ ಹೇಳ್ಬಿಟ್ಟು ನಾನು ತಿಳ್ಕೊತೇನೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾತೆಯರಿಗೂ ಅಕ್ಕ ತಂಗಿಯರಿಗೂ ಎಲ್ಲ ಹೊರದೇಶ ಹೊರದ ರಾಜ್ಯಗಳಿಂದ ಬಂದಿರತಕ್ಕ ಎಲ್ಲರಿಗೂ ಆ ದೇವರು ಸೂರ್ಯನಾರಾಯಣ ಒಳ್ಳೆ ಒಂದು ಆಯುರ್ ಕೊಟ್ಟು ಅವ್ರಿಗೆ ಕಾಪಾಡಲಿ ಇದನ್ನ ಅದರಲ್ಲಿ ಸುಮಾರು ಇಲ್ಲಿ ತೋಪ ಮರದ ಹತ್ರ ಅದರಲ್ಲಿ ಹರೀಶ್ ಅವರ ಸಮ್ಮುಖದಲ್ಲಿ ಸುಮಾರು ಹತ್ತೊಂಬತ್ತು ವರ್ಷಗಳಿಂದ ಈ ಹಬ್ಬ ಬರ್ತಾ ಇದೆ ಅಂತ ನಾನು ಇವತ್ತೇ ಗೊತ್ತಾಗಿದ್ದು ಸೊ ಈಗೆಲ್ಲ ಈ ಸಂಘಟನೆಯವರು ಬಂದು ನಮ್ಮ ಕರೆದಾಗ ಇಲ್ಲಿ ಬಂದಿದ್ದೀವಿ ಇಲ್ಲಿ ಭಾರಿ ಖುಷಿಯಾಯಿತು ಇಲ್ಲಿ ಇಲ್ಲಿ ಈ ದೇವರು ಒಳ್ಳೇದು ಮಾಡಲಿ ಅಂತ ಸುಖ ಸುಖ ಶಾಂತಿ ಬಯಸಲಿ ಅಂತ ಎಲ್ಲ ಜನದ ಪರವಾಗಿ ನಾನು ಕೋರ್ತಾ ಧನ್ಯವಾದಗಳು ಹೆಬ್ಬಗೋಡಿ ನಗರಸಭೆ ನಗರ ಹೆಬ್ಬಗೋಡಿ ನಗರದ ಹೆಬ್ಗೋಡಿಯಲ್ಲಿ ತುಪ್ಪ ದೇವಸ್ಥಾನದ ಸನ್ನಿಧಾನದಲ್ಲಿ ಜನಸೇವಾ ಟ್ರಸ್ಟ್ ವತಿಯಿಂದ ಚಟ್ ಪೂಜಾ ಕಾರ್ಯಕ್ರಮ ನಮ್ಕೊಂಡಿದ್ರು ಅವರು ಉತ್ತರ ಪ್ರದೇಶ ಬಿಹಾರ ಮತ್ತು ಜಾರ್ಖಂಡ್ ಕಡೆಯಿಂದ ಬಂದಂಥ ಈ ಒಂದು ಉತ್ತರ ಭಾರತದ ಪ್ರಜೆಗಳು ಇಲ್ಲೆಲ್ಲ ಸೇರಿ ಚಟ್ ಪೂಜಾ ಅಂದ್ರೆ ನಮ್ಮ ದೀಪಾವಳಿ ಹಬ್ಬ ಮುಗಿದ ಮುಗಿದ ಆರು ದಿನ ಆರು ದಿನಗಳಲ್ಲಿ ಈ ಒಂದು ಪೂಜೆಯನ್ನು ಪೂಜೆಯನ್ನು ಮಾಡ್ತಾರೆ ಅದರ ಪ್ರಯುಕ್ತ ಹೆಬ್ಬೋಡಿ ನಗರದ ತುಂಬಮ್ಮ ದೇವಸ್ಥಾನದ ಸನ್ನಿಧಾನದಲ್ಲಿ ಇವತ್ತು ಒಂದು ವಿಜೃಂಭಣೆಯಿಂದ ಆ ಒಂದು ಜನ ಇವತ್ತು ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು ಅದರ ಭಾಗವಾಗಿ ಇವತ್ತು ನಮ್ಮನ್ನೆಲ್ಲ ಕರೆದು ಅಲ್ಲಿ ಒಂದು ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ರು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಗರಸಭೆಯ ಅಧ್ಯಕ್ಷರಾದ ಸುಜಾತ ರೀಶ್ ಅವರು ಆಮೇಲೆ ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾದ ಜಯರಾಮಣ್ಣವರು ಮುರುಗಿ ಅವರು ಅದೇ ರೀತಿ ನವೀನವರು ಸಹ ಬಂದು ಅವ್ರ ಬಗ್ಗೆ ಎಲ್ಲ ಮಾತಾಡಿ ಈ ಒಂದು ಹಬ್ಬದ ವಾತಾವರಣ ಏನು ಸೃಷ್ಟಿ ಮಾಡಿದ್ರಲ್ಲಿ ಒಂದು ಸುಂದರ ಸಂಜೆಯಲ್ಲಿ ತುಂಬ ಚೆನ್ನಾಗಿತ್ತು ನಮ್ಮ ಬೇರೆ ಕಡೆದಾಗ ಬಂದು ನಮ್ಮೂರಲ್ಲಿ ಈ ಥರ ಒಂದು ಕಾರ್ಯಕ್ರಮವನ್ನು ಅಂದ್ಕೊಂಡು ನಮಗೆ ತುಂಬ ಖುಷಿಯಾಗಿತ್ತು ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಅವರು ಸುಮಾರು ಸಾವಿರಾರು ಜನ ಸಂಖ್ಯೆಯಲ್ಲಿ ಸೇರಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದರು ಅವರು ಏನು ಆರು ಆರು ದಿನಗಳ ನಂತರ ಮಾಡ್ತಕ್ಕಂಥ ಈ ಒಂದು ಚಟ್ ಪೂಜೆ ಅಂತ ಕರಿತೀವಿ ಆ ಚಟ್ ಪೂಜೆ ಹೇಳಿದ್ರೆ ಸೂರ್ಯ ಭಗವಾನನ ಪೂಜೆ ಸೂರ್ಯನಾರಾಯಣರ ಪೂಜೆಯನ್ನು ಮಾಡೋದು ಮತ್ತು ಗಂಗಾದೇವಿಯನ್ನು ಪೂಜೆ ಪೂಜಿಸೋದು ಈ ಒಂದು ಕಾರ್ಯಕ್ರಮ ನಮಗೆ ನಮ್ಮ ಹೆಬ್ಗೋಡಿ ನಗರದ ಜನಗಳಿಗೆ ಹೊಸದಾಗಿ ಕಂಡರೂ ಸಹ ಒಂದು ವಿಶೇಷವಾಗಿತ್ತು ಆ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಭಾಗಿಯದ ನಮಗೂ ತುಂಬ ಸಂತೋಷ ಆಯಿತು ಈ ಒಂದು ಹಬ್ಬದ ಒಂದು ವಿಚಾರದಲ್ಲಿ ಆ ಭಾಗ ಜನರಿಗೆ ದೇವರಿಂದ ಹೆಚ್ಚಿಗೆ ಆಯಿಸಲು ಆರಿಗೆ ಕೊಡಲಿಂತ ಹೇಳ ಪ್ರಾರ್ಥ ಮಾಡ್ಕೊತೀನಿ ಈ ಒಂದು ಪೂಜಾ ಕಾರ್ಯಕ್ರಮ ಸತತವಾಗಿ ಹತ್ತೊಂಬತ್ತು ವರ್ಷಗಳಿಂದ ಅಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಆ ಜಾಗದಲ್ಲಿ ಅವರಿಗೆ ನಮ್ಮ ಗ್ರಾಮದೇವತೆ ತೋಪಮ್ಮನ ತೋಪಮ್ಮ ಮತ್ತು ಭುವನೇಶ್ವರ ಸಹ ಅವರಿಗೆ ಅವ್ರ ಮೇಲೆ ಕರ್ಣ ತೋರಿಸಿ ಅವರಿಗೆ ಹೆಚ್ಚಿನ ಮುಂದೆ ಆಗಿ ಬರುವ ದಿನಗಳಲ್ಲಿ ಹೆಚ್ಚಿನ ಅವರಿಗೆ ಒಂದು ಮತ್ತು ಹಬ್ಬಗಳನ್ನು ಮಾಡಲಿ ಒಂದು ಇನ್ನೆಚ್ಚಿಗೆ ಒಂದು ಸಂಭ್ರಮಾಚರಣೆ ಮಾಡಲಿ ಅಂತ ಕೇಳ್ಕೊತೀನಿ ಜನಸೇವಾ ಸಂಘಟನೆ यहाँ पे छठ पूजा महापर्व है जो हम लोग बिहार यूपी बिहार झारखंड का से यहाँ पे कर रहे हैं विनायक नगर गोलेली रोड यहाँ पे हम लोग मेम्बर सब मिल के और यहाँ का वार्ड हरिश्चर योगदान है बहुत सारा योगदान है लोग बहुत हेल्प करते हैं हम लोग कर्नाटक में हैं बिहार से आके यहाँ पर बहुत अच्छे से छठ पूजा मनाते हैं और बहुत धूमधाम से यहाँ पर महाखंड अष्टजाम भी होता है एक दिन पहले वो स्टार्ट होता है आज का दिन सूर्य अर्घा मॉर्निंग में सूर्य विसर्जन होता है और हम लोग बहुत खुशी से और यहाँ हम लोग को कोई प्रॉब्लम नहीं होता है अगर सभी लोग कर्नाटक वाले हम लोग सब कर्नाटक वाले हम लोग को सहयोग करते हैं हम लोग को साथ रहते हैं सब लोग मिल जुड़ के हम लोग को साथ देते हैं हम लोग इससे ज़्यादा अगले साल भी करने वाले हैं कंटिन्यू चलते रहेगा ये आ सर। हाँ सर हाँ देखिए ये जो पर्व है महाछठ पर्व जो है पूरे वर्ल्ड में हो रहा है ऑस्ट्रेलिया अमेरिका दुबई सभी जगह सभी स्टेट में हो रहा है सभी राज्य में हो रहा है और फॉरन में भी हो रहा है और ये त्यौहार हम लोग बड़ी धूमधाम से मानते हैं और मनाते हैं हम लोग सभी स्टेट के हैं बिहार यूपी छत्तीसगढ़ आसाम सभी स्टेट के लोग हैं इसमें छठ पूजा के सहयोग से ये कार्यक्रम होता है ये उन्नीस साल से हम लोग चला रहे हैं भारतीय जन सेवा संगठन के माध्यम से जन्सेवार जन्सेवार इसमें जन सहयोग से ही ये कार्यक्रम होता है और ये चलता रहेगा कंटिन्यू इसमें लोकल का बहुत ज़्यादा सहयोग है पूरा सपोर्ट मिलता है हम लोग का और जो भी कार्यकर्ता हैं सब बाहर से हैं और ये जो कार्यक्रम है ये बता दें ये स्टार्ट जो हुआ था छठ पूजा ये भागलपुर सीता जी का जो है राम जी जब वनवास हुए थे ना तो सीता मैया ने छः दिन का व्रत रखा था और जब वो वापस आए उसके बाद ये व्रत टूटा अर्घ दिया गया और ये वहीं से चालू शुभारंभ हुआ आज पूरे राज पूरे स्टेट में हो रहा है बड़े धूमधाम से होता है और मेरा नाम संजय कुमार शर्मा भारतीय जनसेवा के मैं चेयरमैन हूँ जी मैया का पर्व पूरा भारत में मनाया जा रहा है औरत लोग छत्तीस घंटा व्रत रहती हैं और शाम को डुबते देव का पहले पूजा करते हैं अर्घ देते हैं फिर सुबह उगते हुए देव का पूजा करते हैं छठी मैया का व्रत ऐसे ही पहले बहुत धूमधाम से मनाया जा रहा है हमारा कमेटी का नाम है जन सेवा संगठन छठ पूजा समिति हम लोग हम लोग यूपी बिहार वाला है इधर बेंगलोर में आको 19 साल से की जगह पर कर रहे हैं हमारे चेयरमैन सुजाता मैम कृपा से सभी अच्छा से हो रहा है क्या भी हम लोग को प्रॉब्लम होता है सर को बोलता है एक मिनट में सॉल्व कर देता है देखिए आज हमारे गांव के लोग यूपी बिहार झारखंड सभी लोग का यहां पे एकता बहुत ही अच्छा लग रहा है जो कि हम लोग साउथ में हैं बेंगलोर साउथ में इतना बढ़िया सेवा और इतना बड़ा व्यवस्था देने के लिए कर्नाटका गवर्नमेंट का बहुत ही बहुत धन्यवाद जो कि यहाँ ग्राम पंचायत लोग जो भी हमारे हेल्प किए हैं उन लोग के लिए बहुत बहुत शुक्रिया छठ माता के नगर सभा की तरफ सिटी की तरफ जो भी व्यवस्था चेयरमैन की तरफ से हुआ है बहुत ही अच्छा है बहुत ही अच्छा सपोर्ट है छठी मैया इनको हमेशा आगे रखे कि हमेशा आशीर्वाद तो सतत मुर् दिन इतना घंटे रामकोटी भजने मुखातर इन उत्तर भारतीय विशेषवा ಉತ್ತರ ಪ್ರದೇಶ ಮತ್ತು ಜಾರ್ಖಂಡು ಈ ಬಿಹಾರರಿಂದ ಬಂದಂಥ ಜನ ಸಾವಿರಾರು ಜನ ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಒಬ್ಬಗಡಿ ನಾಗರಿಕರಾಗಿ ನಮಗೂ ಒಂದು ಸಂತೋಷ ದೇವ್ರ ಕಾರ್ಯಗಳು ಎಲ್ಲೇ ನಡೆದರೂ ಆ ಒಂದು ಕ್ಷೇತ್ರ ಸುಭಿಕ್ಷವಾಗಿರ್ತದೆ ಅಂತಕ್ಕಂಥದ್ದು ಎಲ್ಲರ ನಂಬಿಕೆ ಹಾಗಾಗಿ ಇವತ್ತೊಂದು ಈ ದೇವ್ರ ಕಾರ್ಯ ಇಲ್ಲಿ ನಡೆದಿದೆ ಅದು ನಮ್ಮ ಗ್ರಾಮದೇವತೆ ತೋಪಮ್ಮ ದೇವಸ್ಥಾನದ ಸನ್ನಿಧಿಯಲ್ಲಿ ಇಲ್ಲಿನ ನಗರಸಭಾ ಸದಸ್ಯರು ಹಾಗೂ ಈಗಿನ ಅಧ್ಯಕ್ಷರಾದಂಥ ಶ್ರೀಮತಿ ಸುಜಾತ ಹರೀಶ್ ಅವರ ಸಂಪೂರ್ಣ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡೆದಿದೆ ಹಾಗೆ ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಅಂತ ಹರೀಶ್ ಅವರು ಒಂದು ಈ ಒಂದು ಪೂಜೆಗೆ ಅವಕಾಶ ಮಾಡಿಕೊಟ್ಟು ತಮ್ಮ ಎಲ್ಲ ಸಹಕಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮ ನಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಹಾಗೆ ಆ ಉತ್ತರ ಭಾರತದ ಜನರು ಸಹ ಯಾವುದೇ ಒಂದು ರೀತಿ ಇದಾಗದಿರೋ ಅಂತೇಳಿ ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅವರು ಇನ್ನೂ ಈಗೇನು ಹತ್ತೊಂಬತ್ತು ವರ್ಷದಿಂದ ಮಾಡ್ಕೊಂಡಿದ್ರೆ ಇನ್ನೂ ವಿಜೃಂಭಣೆಯಿಂದ ಮತ್ತೆ ಮುಂದಿನ ವರ್ಷಗಳಲ್ಲಿ ಮಾಡ್ಕೊಂಡು ಹೋಗಲಿ ಅಂತೇಳಿ ಶುಭಾರಯ ತುಂಬ ಇದೆ ಸಹಕಾರ ಅನ್ನೋ ಯಾರೇ ಆಗಲೂ ನಾವು ಮೊದಲು ಭಾರತೀಯರು ಅವ್ರಿಗೂ ನಮ್ಮ ಇಲ್ಲಿನ ಸಂಸ್ಕೃತಿಯನ್ನು ಹೇಳ್ಕೊಟ್ಟು ಅವ್ರನ್ನ ನಮ್ಮ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕಂತಕ್ಕಂಥದ್ದು ನಮ್ಮ ಅಭಿಲಾಷೆ ಹಾಗಾಗಿ ಅವರು ಸಹ ನಮಗೆ ಸಹಕಾರವನ್ನು ಕೊಟ್ಕೊಂಡು ಎಲ್ಲ ರೀತಿಯಲ್ಲಿ ನಮ್ಮ ಜೊತೆ ಇದ್ದಾರೆ ಹಾಗಾಗಿ ಅವ್ರ ಜೊತೆ ನಾವು ನಿಲ್ಲತಕ್ಕಂಥ ಅವಶ್ಯಕತೆ ಇತ್ತು ಹಾಗಾಗಿ ನಿಲ್ತಿದ್ದೀವಿ